ಆತ್ಮೀಯ ವೀಕ್ಷಕರಿಗೆ VISHVAROOPA TEN YouTube ಚಾನಲ್ಗೆ ಸ್ವಾಗತ. ವಿಷಯ ಏನಪ್ಪ ಅಂತಂದರೆ, 2024-25ನೇ ಸಾಲಿನ ಮಾರ್ಚ್ ತಿಂಗಳಲ್ಲಿ ನಡೆಯುವ SSLC ಪರೀಕ್ಷೆಯ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬೋರ್ಡ್ನವರು ಈಗಾಗಲೇ ಪ್ರಕಟಣೆ ಮಾಡಿದರು. ಇದೀಗ ಅವರೇ ಅದರಲ್ಲಿ ಸ್ವಲ್ಪ ಚೇಂಜಸನ್ನು ಮಾಡಿ ಅಧಿಕೃತ ಹಾಗೂ ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಿದ್ದಾರೆ. ಹಾಗಾದರೆ ಏನೇನೆಲ್ಲ ಚೇಂಜಸ್ ಮಾಡಿದ್ದಾರೆ, ಎಕ್ಸಾಮ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋದಾದರೆ, 21-3-2025 ಶುಕ್ರವಾರದಂದು ಫಸ್ಟ್ ಲ್ಯಾಂಗ್ವೇಜ್ ಪ್ರಥಮ ಭಾಷೆ Kannada, Telugu, Hindi, Marathi, Tamil, Urdu, English, English NCERT, Sanskrit ಇವೆಲ್ಲವಕ್ಕೂ ಕೂಡ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ರವರೆಗೂ ಎಕ್ಸಾಮ್ ಇರುತ್ತೆ. ಟೋಟಲ್ ಅವಧಿ ಬಂದ್ಬಿಟ್ಟು 3 ಗಂಟೆ 15 ನಿಮಿಷ. ಎಲ್ಲವಕ್ಕೂ ಕೂಡ 100 ಅಂಕಗಳಿಗೆ ಎಕ್ಸಾಮ್ ನಡೆಸಲಾಗುತ್ತೆ. ತಾತ್ಕಾಲಿಕ ವೇಳಾಪಟ್ಟಿಯಲ್ಲಿ 20-3-2025 ಗುರುವಾರ ಎಕ್ಸಾಮ್ ಇದ್ದರೆ, ಅಂತಿಮ ವೇಳಾಪಟ್ಟಿಯಲ್ಲಿ 21-3-2025ರಿಂದ ಶುರುವಾಗಿದೆ. ನೆಕ್ಸ್ಟ್ 22-3-2025 ಶನಿವಾರ ಯಾವುದೇ ರೀತಿಯ ಪರೀಕ್ಷೆ ಇರೋದಿಲ್ಲ. 23-3-2025 ಭಾನುವಾರ ರಜೆ ಇರುತ್ತೆ. ಇನ್ನು 24-3-2025 ಸೋಮವಾರ ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ, ಸಮಾಜಶಾಸ್ತ್ರಕ್ಕೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ರವರೆಗೂ ಟೋಟಲ್ 3 ಗಂಟೆ 15 ನಿಮಿಷಗಳ ಕಾಲಾವಧಿಯಲ್ಲಿ 80 ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಇನ್ನು 25-3-2025 ಮಂಗಳವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. ನೆಕ್ಸ್ಟು 26-3-2025 ಬುಧವಾರ ದ್ವಿತೀಯ ಭಾಷೆ ಇಂಗ್ಲೀಷ್ ಹಾಗೆಯೇ ಕನ್ನಡ. ದ್ವಿತೀಯ ಭಾಷೆ ಇಂಗ್ಲೀಷ್ ಹಾಗೆ ಕನ್ನಡಕ್ಕೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ, ಅಂದರೆ ಟೋಟಲ್ 3 ಗಂಟೆ ಕಾಲಾವಧಿಯಲ್ಲಿ ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ನೆಕ್ಸ್ಟು 27-3-2025 ಗುರುವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 28-3-2025 ಶುಕ್ರವಾರನೂ ಕೂಡ ಯಾವುದೇ ಪರೀಕ್ಷೆ ಇರೋದಿಲ್ಲ. ಆಮೇಲೆ 29-3-2025 ಶನಿವಾರ ಕೋರ್ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಸಮಾಜ ವಿಜ್ಞಾನಕ್ಕೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ವರೆಗೂ ಟೋಟಲ್ 3 ಗಂಟೆ 15 ನಿಮಿಷಗಳ ಕಾಲಾವಧಿಯವರೆಗೂ 80 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಇನ್ನು 30ನೇ ತಾರೀಕು ಭಾನುವಾರ ಇರೋದ್ರಿಂದ ರಜೆ ಇರುತ್ತೆ. ನೆಕ್ಸ್ಟು 31ನೇ ತಾರೀಕು ಕೂಡ ರಂಜಾನ್ ಇರೋದ್ರಿಂದ ರಜೆ ಇರುತ್ತೆ. ಇನ್ನು 1-2-2025 ಮಂಗಳವಾರ JTS ವಿಷಯಗಳಾದಂತಹ elements of electrical engineering 4, elements of mechanical engineering 4, elements of electronics engineering 4, programming in ANSI ANSI C, ಮತ್ತು ಅರ್ಥಶಾಸ್ತ್ರ ಈ ಎಲ್ಲ ವಿಷಯಗಳಿಗೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ರವರೆಗೂ, ಅಂದರೆ ಟೋಟಲ್ 3 ಗಂಟೆ 15 ನಿಮಿಷಗಳ ಕಾಲ 80 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಇನ್ನು 2/4/2025 ಬುಧವಾರ ಕೋರ್ ಸಬ್ಜೆಕ್ಟ್ ಆದಂತಹ ವಿಜ್ಞಾನ ಸೈನ್ಸ್ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ರವರೆಗೆ ಟೋಟಲ್ 3 ಗಂಟೆ 15 ನಿಮಿಷಗಳ ಕಾಲ 80 ಅಂಕಗಳಿಗೆ. ರಾಜ್ಯಶಾಸ್ತ್ರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ರವರೆಗೆ ಟೋಟಲ್ 3 ಗಂಟೆ 15 ನಿಮಿಷಗಳ ಕಾಲ 80 ಅಂಕಗಳಿಗೆ. ನೆಕ್ಸ್ಟ್ ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 5:15ರವರೆಗೆ, ಅಂದರೆ ಟೋಟಲ್ 3 ಗಂಟೆ 15 ನಿಮಿಷಗಳ ಕಾಲ 80 ಅಂಕಗಳಿಗೆ ಎಕ್ಸಾಮ್ ದಿನಾಂಕ 2/4/2025 ಬುಧವಾರ ಇರುತ್ತೆ. ಇನ್ನು 3/4/2025 ಗುರುವಾರ ಪರೀಕ್ಷೆ ಇರೋದಿಲ್ಲ. ನೆಕ್ಸ್ಟು 4/4/2025 ಶುಕ್ರವಾರ ತೃತೀಯ ಭಾಷೆಯಾದಂತಹ Hindi, NCERT, Hindi, Kannada, English, Arabic, Persian, Urdu, Sanskrit, Konkani, Tulu ಈ ಎಲ್ಲ ವಿಷಯಗಳಿಗೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಟೋಟಲ್ 3 ಗಂಟೆ ಕಾಲಾವಧಿಯಲ್ಲಿ 80 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಹಾಗೆಯೇ ಅದೇ ದಿನ NSQF ವಿಷಯಗಳಾದಂತಹ ಮಾಹಿತಿ ತಂತ್ರಜ್ಞಾನ, information technology, retail, automobile, beauty and wellness, apparel makeups and home furnishing, electronics and hardware ಈ ಎಲ್ಲ ವಿಷಯಗಳಿಗೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 12:15ರವರೆಗೆ, ಅಂದರೆ ಟೋಟಲ್ 2 ಗಂಟೆ 15 ನಿಮಿಷಗಳ ಕಾಲ 60 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಸೊ ಓಕೆ ವಿದ್ಯಾರ್ಥಿಗಳೇ, ಇದಿಷ್ಟು 2024-25ನೇ ಸಾಲಿನ ಮಾರ್ಚ್ ತಿಂಗಳಲ್ಲಿ ನಡೆಯುವ SSLC ಅಂತಿಮ ವೇಳಾಪಟ್ಟಿ ಕುರಿತು ಮಾಹಿತಿ. ಇದರ ಇಂಗ್ಲೀಷ್ ವರ್ಷನ್ ಕೂಡ ಇಲ್ಲಿದೆ. ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳು ಬೇಕಾದರೆ ನೀವಿಲ್ಲಿ ನೋಡ್ಕೋಬೋದು. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ತಯಾರಿ ನಡೆಸಿ ನಿಮ್ಮ ನಿಮ್ಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಆಲ್ the best.